ಸೌಭಾಗ್ಯ, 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 ಯಾಕೆ ಏನು ಯೋಚನೆ ಮಾಡ್ತಾ ಇದೀಯಾ? ಯಾಕೋ ಸಪ್ಪೆ ಆಗಿದೆಯಾ?
ಅಲ್ಲ, ಏನಿಲ್ಲ, ಸುಮ್ಮನೆ ನೋಡಪ್ಪ, ನಮಗೆ ಎಷ್ಟು ಬಡತನ ಅನಿಸುತ್ತೆ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗ್ತೈತೆ ಇವತ್ತು. ಏನಪ್ಪ ಇದು ನಮ್ಮ ಕಷ್ಟ ಅನ್ನಿಸ್ತೈತೆ. ನಮ್ಮನ್ನು ನೀವು ಕೈ ಬಿಡಲ್ಲ ತಾನೇ? ಆ ನಾಳೆ ಮತ್ತೆ ನಿನ್ನ ಹೆಂಡ್ತಿ ಬಂದ್ಲು ಅಂತ ಯಾವುದೇ ಕಾರಣಕ್ಕೂ ನೀವು ನನ್ನ ಕೈ ಬಿಡೋದಿಲ್ಲ ತಾನೇ? ಆ ನನಗೆ ನೀವು ಪ್ರಾಮಿಸ್ ಮಾಡ್ರಿ, ಕೈ ಬಿಡೋದಿಲ್ಲ, ನೋಡ್ಕೊಂತೀನಿ ಅಂತ. ನಾನು ಇಷ್ಟೊತ್ತಿಗೆ ಯಾವಾಗಲೂ ನನ್ನ ಜೀವ ಕಳ್ಕೊಬೇಕು ಅಂತ ಇದ್ದೆ ನಾನು. ನಿಜವಾಗ್ಲೂ ನಾನು ಇರಬಾರ್ದು ಅಂತ ಹೇಳಿ ನಾನು ತುಂಬ ನನ್ನ ಮನಸ್ಸಿಗೆ ಬೇಜಾರ ಮಾಡ್ಕೊಂಡಿದ್ದೆ. ಆದರೆ ನನ್ನ ಮಕ್ಕಳಿದ್ದಾವೆ, ಮಕ್ಳ ಮಕ್ಕ ನೋಡ್ಕೊಂಡಿರಬೇಕು ಅಂತೇಳಿ ನನ್ನ ಮಕ್ಕಳಿಗೋಸ್ಕರ ನಾನು ಇವತ್ತು ಬದುಕಿದ್ದೀನಿ ಗೊತ್ತಾ? ಹಾಂ, ನಿಜವಾಗ್ಲೂ ನನ್ನ ಮಕ್ಕಳಿಗೋಸ್ಕರ ನಾನು ಇರೋದು ಇವತ್ತು. ನನ್ನ ನಾನು ಇಲ್ಲಿದ್ದೀನಿ ಅಂದರೆ ನನ್ನ ಮಕ್ಕಳಿಗೋಸ್ಕರನೇ. ಅದಕ್ಕೇ ನೀವು ನನ್ನ ಕೈ ಬಿಡಲ್ಲ ತಾನೇ?
ಇಲ್ಲ ಸೌಭಾಗ್ಯ, ನೀನು ಯಾವುದೇ ಕಾರಣಕ್ಕೂ ಇನ್ಮೇಲಿಂದ ಕೈ ಬಿಡೋದಿಲ್ಲ. ಎಂಥ ಪರಿಸ್ಥಿತಿ ಬಂದ್ರೂ ನಾನು ಕೈ ಬಿಡೋದಿಲ್ಲ. ಮಕ್ಳನ್ನ ಚೆನ್ನಾಗಿ ಓದಿಸ್ತೀನಿ, ಮಕ್ಳು ಮದುವೆ ಮಾಡೋ ಜವಾಬ್ದಾರಿ ನಂದು. ಇಲ್ಲ ನೋಡು, ನಾನು ದುಡ್ದು ಮಕ್ಕಳ ಹೆಸ್ರಿಗೆ ಡೆಪಾಸಿಟ್ ಮಾಡ್ತೀನಿ ದುಡ್ಡು, ಸರಿನಾ? ನೀನು ತಲೆ ಕೆಡಿಸ್ಕೊಬೇಡ, ನಾನು ನಿನ್ನ ಸಾಕ್ತೀನಿ. ಅದಕ್ಕೆ ಕರ್ಕೊಂಬಂದಿದ್ದೀನಿ ಅಂದಮೇಲೆ. ಹಾಂ, ನೀನು ಆರಾಮಾಗಿರು, ನೀನು ಬೇಜಾರ ಮಾಡ್ಕೋಬೇಡ. ಯಾರು ಏನೇ ಹೇಳಿದ್ರು ತಲೆ ಕೆಡಿಸ್ಕೋಬೇಡ. ಇಲ್ಲಿ ಇರ್ತಾರೆ ಅವರು, ಬಂದಿರ್ತಾರೆ, ಅವ್ರು ಏನಾರು ಒಂದು ಮಾತಾಡ್ತಾರೆ, ಗಲಾಟೆ ಮಾಡೋದು ಇದೆಲ್ಲ ಮಾಡ್ತಾರೆ. ನೀನು ಯಾವುದಕ್ಕೂ ಹೆದರ್ಕೋಬೇಡ, ನಾನಿದ್ದೀನಿ, ಸರಿನಾ? ನೀನು ಏನಕ್ಕೂ ಹೆದರ್ಕೋಬೇಡ. ನಾನು ಅವ್ರು ಏನಾದರೂ ಅಂದಿದ್ದಾರೆ ಅಂದರೆ ಹಿಡ್ಕೊಂಡು ಜಡದು ಬಿಡು ಅಷ್ಟೇ, ಜುಟ್ಟು ಹಿಡ್ಕೊಂಡು ಬಾರಿಸ್ಬಿಡು. ಹಂಗಾದ್ರೆ ಏನು ಮಾತಾಡೋಕ್ಕೆ ಹೋಗೋದಿಲ್ಲ.
ಯಾಕೋ ಇವಮ್ಮಣಿ ಸಪ್ಪಕಾಗೈತಿ. ಹ್ಞೂ, ಪಾಪ ನನಗೆ ಒಂದು ಕೆಲಸನೂ ಬಿಡಲಿಲ್ಲ, ಎಲ್ಲ ಮಾಡ್ತೈತಿ. ಹ್ಞೂ, ಎಲ್ಲ ಪಾಪ ಅದೇ ಮಾಡ್ಕೊಂತಮ್ಮ. ಹೆಂಗನ ಬಂದಿರೋದಕ್ಕೆ ನಮ್ಮ ಹುಡ್ಗ ಒಳ್ಳೆ ಹುಡ್ಗಿನ ಕರ್ಕೊಂಬಂದವನಿ. ಹ್ಞೂ, ಒಳ್ಳೇದು ಕಣಮ್ಮ. ಇವತ್ತು ಬಡವರಾದ್ರೂ ಒಳ್ಳೆಯರು ಇಂಥವ್ರಿಗೆ ನಾವು ಒಳ್ಳೇದು ಮಾಡಬೇಕು. ಅಮ್ಮಣಿ ಯಾಕೆ ಪಾಪ ಸಪ್ಪ ಇದ್ದಾಳೆ?
ಅದೇ ನೀನು ಆಮೇಲೆ ನನ್ನ ಹೆಂಡ್ತಿ ಬಂದರೆ ಕೈ ಬಿಡಬೇಡ, ನಾನು ತುಂಬ ಬಡತನ ನೀಸಿರೋದು, ನನ್ನ ಮಕ್ಕಳು ಸಾಕಕ್ಕೆ ನನಗೆ ಆಗಲ್ಲ, ಅದಕ್ಕೇ ನಿನ್ನನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಬೇಡ, ನಾನು ನೋಡ್ಕೆ ಕೊನೆವರೆಗೂ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಕರ್ಕೊಂಬಂದಿದ್ದೀನಿ ಅಂದಮೇಲೆ ನಾನು ನೋಡ್ಕೊಂಡೆ ನೋಡ್ಕೊಂತೀನಿ, ನೀನು ಟೆನ್ಷನ್ ತಗೋಬೇಡ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ಈಗಳಮ್ಮ ಎಂಥ ಸಂದರ್ಭದಲ್ಲೂ ನಾನು ಮಾತ್ರ ಈ ಸೌಭಾಗ್ಯನ ಕೈ ಮಾತ್ರ ಬಿಡೋದಿಲ್ಲ ಕಣಮ್ಮ. ಮಕ್ಕಳನ್ನು ನೋಡ್ಕೊಂಡು ಇವತ್ತು ನಿನಗೆ ಒಂದು ಒಳ್ಳೇದು ಮಾಡ್ತೀನಿ ಸೌಭಾಗ್ಯ, ನಿನ್ನ ತಲೆ ಕೆಡಿಸ್ಕೊಬೇಡ, ಸರಿ? ನಾನು ನಿನ್ನ ಜೊತೆ ಚೆನ್ನಾಗಿರೋ ಅಷ್ಟೇ. ಇವಾಗ ಅಲ್ಲಿರೋಳು ಅವಳು ಶಶಿಕಲಾ ಎಷ್ಟು ನಿನ್ನ ಮೇಲೆ ಜಗಳ ಮಾಡೋದಕ್ಕೆ ಪ್ರಯತ್ನ ಪಡ್ತಾಳೆ, ನಿನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಎಷ್ಟೆಷ್ಟು ಪ್ರಯತ್ನ ಪಡ್ತಾಳೆ. ಅವ್ರು ಹಿಂಗೆ ಮಾಡ್ತಾರೆ ಎಂಬುದು ನಾನು ಖಂಡಿತ ಕಂಡಂಗೆ ಹೇಳ್ತಾ ಇದ್ದೀನಿ. ನಿನ್ನ ಮೇಲೆ ಜಗಳ ಮಾಡೋದು ಹಂಗೆಲ್ಲ ಮಾಡ್ತಾರೆ, ನೀನು ಯಾವುದಕ್ಕೂ ಹೆದರ್ಕೋಬೇಡ ಅಷ್ಟೇ, ಸರಿನಾ? ಅವಳಿಗೆ ಗೊತ್ತಿಲ್ದಂಗೆ ನಾನು ಡೈವರ್ಸ್ ಪೇಪರ್ಗೆಲ್ಲ ಸೈನ್ ಹಾಕ್ಸಿದ್ದೀನಿ. ನಾನು ಒಳಂದೊಳಗೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಹಿಂಗೆ ಹೇಳಿ ಹಿಂಗೆ ಒಬ್ಬರು ಕರೆಸಿದ್ದೆ, ಒಂದು ಎರಡು ಸತಿ ಅಲ್ಲೇ ಡೈವರ್ಸ್ಗೆಲ್ಲ ಅಪ್ಲೈ ಮಾಡಿ ಕರೆಸಿದ್ದೀನಿ. ಅವಳಲ್ಲೇ ಸೈನ್ ಹಾಕಿಬಿಟ್ಟವಳೆ. ಎಲ್ಲ ಸೈನ್ ಹಾಕಿರೋದ್ರಿಂದನ ನಾನು ನಿನ್ನ ಮದುವೆ ಆಗಿದ್ದು. ಇವಾಗ ನಾನು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಎಲ್ಲ ಡೈವರ್ಸ್ ತೊಗೊಂಡಿದ್ದೀನಿ.
ಹಂಗಾಗಲ್ಲ, ಅವಳು ಒಪ್ತಲೆ ಡೈವರ್ಸ್ ಆಗಲ್ವಲ್ಲ.
ನನ್ನ ಫ್ರೆಂಡ್ ಇದ್ದಾನೆ, ನನ್ನ ಫ್ರೆಂಡ್ಗೆ ಹೇಳ್ಬಿಟ್ಟು ಈ ರೀತಿ ಮಾಡಿದ್ದೀನಿ. ಅವಳೇ ಸೈನ್ ಹಾಕಿದ್ದಾಳಲ್ಲ, ಹಿಂಗೆ ಬಂದ್ಬಿಟ್ಟು ಹಿಂಗೆ ಏನೋ ಮಾಡೋದಕ್ಕೆ ಬಂದಿದ್ವಿ ಅಂತ ಹೇಳಿ ಇಲ್ಲಿ ಹೇಳಿ ಸೈನ್ ಹಾಕ್ಸಿದ್ದಾರೆ. ಹ್ಞೂ ಅದಕ್ಕೆ ಅವಳು ಏನು ಮಾಡೋಕ್ಕಾಗಲ್ಲ. ಅವಳಿಂದ ಡೈವರ್ಸ್ ತಗೊಳಕ್ಕೆ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟು ಡೈವರ್ಸ್ ತೊಗೊಂಡಿದ್ದೀನಿ. ಇನ್ನೇನು ನಾಳೆ ಹೋದರೆ ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ನಿನ್ನ ತಲೆ ಕೆಡಿಸ್ಕೊಬೇಡ, ಸರಿನಾ? ಎಂಥ ಸಂದರ್ಭದಲ್ಲೂ ನಿನ್ನ ಕೈ ಬಿಡೋದಿಲ್ಲ ನಾನು.
ಹೇಳಮ್ಮ, ಸುರೇಂದ್ರಪ್ಪ ಅಂತ ಗಂಡ ಸಿಗಕ್ಕೆ ನೀನು ಪುಣ್ಯ ಮಾಡಿದ್ದೆ. ಒಳ್ಳೆ ಮನ್ಸ, ಚೆನ್ನಾಗಿ ನೋಡ್ಕೊಂತಾನೆ. ನೀನು ಹುಡುಗರ್ನ ಸಾಕೊಂಡು ಚೆನ್ನಾಗಿರೋದು ನೋಡ್ಕೆ. ಆಗ ಅವ್ರ ಮಗಳೂ ಅವಳು ಇದಾರೆ ಈಗ ಅಲ್ಲಿ ಬಂದವರಲ್ಲ, ಅಲ್ಲಿ ಹೊರಗೆ ಇದ್ದಾರೆ. ನೀನು ಇನ್ನೂ ನೋಡಿಲ್ವೇನ ಅವರು? ನೀನು ನೋಡಿದಾಗ ಅವಾಗ ಅವ್ರಿಗೆ ಗೊತ್ತಾಗುತ್ತೆ. ನಿನ್ನ ನಿನ್ನ ಅವ್ರು ನೋಡಿಲ್ಲ. ನಿನ್ನ ಪಾಡಿಗೆ ನೀನು ನಿನ್ನ ಬದುಕೇನೋ ಬಾಳೆನೋ ಮಾಡ್ಕೊಂಡು ಆರಾಮಾಗಿರು ಅಷ್ಟೇನೆ. ಹ್ಞೂ, ನಿನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಿನ್ನ ಸುದ್ದಿಗೆ ಏನಾನ ಬಂದವ್ರಂದ್ರೆ ಹಿಡ್ಕೊಂಡು ತೀಳು. ಹ್ಞೂ, ಜೋರಾಗಿದ್ದರೆ ಮಾತ್ರ ಸುಮ್ಮನೆ ಆಗ್ತಾರೆ. ನೀನು ಏನಾದ್ರೆ ಮೆತ್ತಗಾದ್ರೆ ಏನಿಲ್ಲ, ಹ್ಞೂ ನಿನ್ನ ಹಿಡ್ಕೊಂಡು ತುಳಿದು ಬಿಡ್ತಾರೆ ಅಂತಾರು. ನೀನು ಜೋರಾಗಿರ್ಬೇಕು. ಒಟ್ಟಿನಲ್ಲಿ ಯಾರಿಗೂ ಏನು ತಲೆ ಕೆಡಿಸಬೇಡ. ಚೆನ್ನಾಗಿ ದುಡಿತಾನೆ ಸುರೇಂದ್ರಪ್ಪ, ಚೆನ್ನಾಗಿ ನೋಡ್ಕೊಂತಾನೆ. ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗಿ ಅಷ್ಟೇನೆ. ಹ್ಞೂ, ಕಂಡರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ಅವ್ರನ್ನ ಮಾತ್ರ ಒಳಗೆ ಬಿಡ್ಕೊಂಬಲ್ಲ ಅವನು.
ಥೋ ಅಂತ ಮಕ್ಕಳಿದ್ರು ಒಂದೇ, ಇಲ್ದಿದ್ರು ಒಂದೇ. ನನ್ನ ಮಕ್ಕಳು ಮರ್ಯಾದೆ ತೆಗ್ದವ್ರೆ. ಅವನು ಒಳ್ಳೆಯವನಲ್ಲ. ಅವನು ಎಷ್ಟೆಲ್ಲ ಸಾಲ ಮಾಡಿ, ಬರೇ ಸಾಲ ಮಾಡಿದ್ದಾನೆ ಅವನು. ಎಲ್ಲ ಯಾತೈತ ಎಲ್ಲನ ಈ ವಯಸ್ಸಿಗೆನೆ ಎಲ್ಲ ಅದ್ರಾಗೆಲ್ಲನ ಕ್ಲಬ್ನಾಗೆಲ್ಲನ ಅವನು ಆಡೋಕ್ಕೋಗಿ, ಅದೆಲ್ಲ ಈಸ್ಪೇಟ್ ಆಡೋಕ್ಕೋಗಿ ಕ್ಲಬ್ನಾಗೆಲ್ಲ ಆಡ್ತಾರಲ್ಲ, ಅದನ್ನೆಲ್ಲ ಆಡಿಬಿಟ್ಟು ನಾನು ಮಾಡಿರೋದು ದುಡ್ಡು, ನಾನು ಇಷ್ಟು ದಿನ ಕಷ್ಟಪಟ್ಟಿರೋದೆಲ್ಲ ಇವಳು ತೀರಿಸವಳೆ. ಅವನು ಅಂಥ ಕೆಲಸ ಮಾಡಿದ್ದಾನೆ ಈ ವಯಸ್ಸಿಗೆನೆ. ಹಾಂ, ಅವನು ಒಳ್ಳೆಯವನಲ್ಲ. ಏಳು ಇವಳು ಒಳ್ಳೆಯವಳಲ್ಲ ನನ್ನ ಮಗಳು. ನಾವೊಂದು ಕೊಟ್ಟಿದ್ದಕ್ಕೆ ಎಷ್ಟು ಬೆಲೆ ಗೌರವ. ಹುಡ್ಗ ಒಳ್ಳೆಯವನು, ಅಲ್ಲಿ ಚೆನ್ನಾಗಿದ್ದಿದ್ರೆ ಇವತ್ತು ನನ್ನ ಮಗಳು ಅಂತ ನಾನು ಕರ್ದು ಕಳಿಸ್ತಿದ್ದೆ. ಹೇಳಿದ್ರು ಕೇಳ್ದಂಗೆ ಇವತ್ತು ಇಂಥ ಕೆಲಸ ಮಾಡ್ಕೊಂಡು ಅವ್ರ ಅಮ್ಮನ ಜೊತೆಗೆ ಅವ್ರ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಕುಣ್ಕೊಂಡು ಅದಕ್ಕೇನೆ ಹ್ಞೂ ನಾನು ಇನ್ನು ನನ್ನ ಮಕ್ಕಳು ಇಲ್ಲ, ನನ್ನ ಹೆಂಡ್ತಿನೂ ಇಲ್ಲ ಅಂತ ತಿಳ್ಕೊಂಡೆ. ನನಗೇನಿದ್ರು ನೀನೇ ನನ್ನ ಹೆಂಡ್ತಿ, ನೀ ಇವರೇ ನನ್ನ ಮಕ್ಕಳು. ಪುಷ್ಪನೂ ಪೂರ್ವಿಕಾನೇ ನನ್ನ ಮಕ್ಕಳು ಅಷ್ಟೇನೆ.
ಅಷ್ಟೇ ಕಣ. ಹ್ಞೂ, ಅವ್ರೇನಾಗಲ್ಲ ಕಣ. ಕಷ್ಟ ಕಾಲದಾಗೆ ಅವ್ರು ಆಗ ಅಂತಾರಲ್ಲ, ಕಷ್ಟ ಕಾಲದಾಗ ಯಾರನ್ನೂ ನೋಡ ಅಂತಾರಲ್ಲ ಅವರು. ನಿಜವಾಗ್ಲೂ ಇವತ್ತು ಅವ್ರೆಂತಾರಂತ ಗೊತ್ತಾಗೈತೆ ನಿನಗೆ. ಹ್ಞೂ, ಅವ್ರಿನ ಸಾಯತಕ ಬದ್ಲಾಗಲ್ಲ ಕಣ ತಾಯಿ ಮಗಳಿಬ್ರು. ಅವ್ರ ಎಂತ ಬರ್ಬಾರದು ಬರಲಿ ಅವರು. ಹ್ಞೂ, ಅವ್ರು ಬದ್ಲಾಗಲ್ಲ ಅವರು. ಹ್ಞೂ, ಎಂಥದ್ದು ಬಂದ್ರು ಅವ್ರು ಬದ್ಲಾಗ ಅಂತಾರಲ್ಲ ತಾಯಿ ಮಗಳಿಬ್ರು. ಅವರು ಬೋಲು ಮಿತಿ ಮೀರ್ಬಿಟ್ಟವ್ರಿ, ಮಿತಿ ಮೀರ್ಯಾರ ಅವರು. ಹೇಳಾರ್ ಕೇಳಾರ ಯಾರೂ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಿಗ್ಯಾಗಿ ಜೋರಾಗಿರ್ಬೇಕಣಮ್ಮ. ಹ್ಞೂ, ಗೊಡತ್ತಾಗಿರ್ಬೇಕು. ಗೊಡತ್ತಾಗಿದ್ರೆ ಅವ್ರನ್ನ ಎದುರ್ಸೋದೇನು ದೊಡ್ಡದಲ್ಲ. ಒಂದಿಟ್ಟು ಗಡತ್ತಾಗಿರೋ ನೀನು ಮಕ್ಕ ಎಳೆ ಬಿಡ್ಬೇಡ.
ಅಷ್ಟೇನೆ. ಅವ್ರಿಗಿನ್ನೂ ಈ ವಿಷಯ ಗೊತ್ತಿಲ್ಲ. ಗೊತ್ತಾದರೆ ಅವ್ರು ನಿನ್ನ ಮೇಲೆ ಜಗಳ ಮಾಡೋದು, ನಿನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ನೋಡೋದು, ಏನೆಲ್ಲ ಪ್ರಯತ್ನ ಪಡ್ತಾರೆ. ಆದರೆ ನೀನು ಯಾವುದಕ್ಕೂ ಜಗ್ಬೇಡ ಸೌಭಾಗ್ಯ, ಯಾವುದಕ್ಕೂ ಜಗ್ಬೇಡ ನೀನು ಅಷ್ಟೇ. ಹ್ಞೂ, ನೀನು ಧೈರ್ಯವಾಗಿ ನೀನು ಚೆನ್ನಾಗಿರೋದು ನೋಡ್ಕೆ ಅಷ್ಟೇ. ನನಗಿವಾಗ ನೀನು ನೀನು ನನ್ನ ಮಕ್ಕಳು ಮುಖ್ಯ, ಸರಿನಾ? ನಾನು ನೋಡ್ಕೊಂತೀನಿ, ಅವ್ರಿಗೊಂದು ಒಳ್ಳೆ ಎಜುಕೇಷನ್ ಕೊಡ್ತೀನಿ, ಒಳ್ಳೇದು ಅವ್ರಿಗೆ ನನ್ನ ಲೈಫ್ ಕೊಡ್ತೀನಿ. ನೀನು ತಲೆ ಕೆಡಿಸ್ಕೊಬೇಡ. ಅವ್ರಿಗೆ ಮುಂದೆ ನಾನು ಮದುವೆ ಮಾಡೋದಾಗಿರ್ಬೋದು, ಪ್ರತಿಯೊಂದು ನಾನು ಮಾಡ್ತೀನಿ. ನಾನು ದುಡ್ದಿರೋದೆಲ್ಲ ಅವ್ರಿಗೆ ಮಾಡ್ತೀನಿ ಇನ್ಮೇಲಿಂದ. ನೀನು ತಲೆ ಕೆಡಿಸ್ಕೊಬೇಡ. ನಾನು ಅವರಿಂದ ತುಂಬ ಬೆಂದೋಗ್ಬಿಟ್ಟಿದ್ದೀನಿ. ಅಷ್ಟಿಷ್ಟು ನನಗೆ ಬೇಜಾರು ಮಾಡಿಲ್ಲ ಅವರು.
ನನಗೆ ನನ್ನ ಜೀವನನೇ ಬೇಡ ಅಂತೇಳಿ ನನಗೆ ಅಷ್ಟು ಬೇಜಾರಾಗಿತ್ತು. ಅಷ್ಟು ಬೇಜಾರು ಮಾಡಿದರೆ ಅಷ್ಟು ಮರ್ಯಾದೆನೂ ಕಳೆದವ್ರೆ ತಾಯಿ ಮಗಳಿಬ್ರು ನಂದು. ಅದಕ್ಕೋಸ್ಕರ ನನಗೆ ನಿಜವಾಗ್ಲೂ ನಾನು ದುಡ್ದಿದ್ಕು ಇಷ್ಟು ವರ್ಷ ದುಡ್ದಿದ್ದೀನಿ, ಎಷ್ಟು ದುಡ್ಡು ಉಳಿಸಿ ಏನು ಮಾಡ್ಬೋದಾಗಿತ್ತು. ದುಡ್ಡು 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 ನಾನು ತಗೊಂಬಂದು ಕೊಟ್ಟೆ, ನಿಜವಾಗ್ಲೂ ಒಂದು ರೂಪಾಯಿನೂ ಉಳಿಸ್ದಂಗೆ ಎಲ್ಲ ಅಧ್ಯಯನ ಮಾಡಿದ್ಲು. ನಾನು ಇಷ್ಟು ದಿನ ದುಡ್ದಿದ್ಕೂ ಏನೂ ಸಾರ್ಥಕ ಇಲ್ದಂಗೆ ಆಯಿತು. ಇನ್ಮೇಲೆ ನಾನು ಬುದ್ಧಿವಂತಾಗಿ ನಾನು ನಿನ್ನಂಥವಳ ಜೊತೆಗಿದ್ದುಬಿಟ್ರೆ ಇನ್ಮೇಲಿಂದ ದುಡ್ಡು ದುಡ್ದು ಏನಾನ ಒಂದು ಮಾಡ್ಬೋದು, ಜೀವನಕ್ಕೊಂದು ಮುಂದೆ ಜೀವನಕ್ಕೊಂದು ಏನಾದರೂ ಒಂದು ಇಷ್ಟೊತ್ತಿಗೆ ಟೌನ್ಗಳಿಗೆಲ್ಲಾದರೂ ಒಂದು ಸೈಟ್ ತಗೊಂಡು ಏನಾದರೂ ಒಂದು ನಾನು ಮಾಡ್ತಿದ್ದೆ. ನಾನು ಒಂದು ದಿವಸ ಕೂತ್ಕೊಂಬೋದಿಲ್ಲ, ಹಂಗೆ ದುಡಿತೀನಿ. ಆದ್ರೂ ನನಗೆ ಇವತ್ತು ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ಇವತ್ತು ನೀನು ಬಂದಿರೋದ್ರಿಂದ ನನಗೆ ಎಷ್ಟೋ ಸ್ವಲ್ಪ ಸಮಾಧಾನ ಆಗೈತೆ. ನನಗೆ ಜೀವನನೇ ಬೇಡ ಅನ್ನಿಸ್ಬಿಡ್ತಿತ್ತು. ಬರೀ ಇದು ಇಷ್ಟೇ ಏನಪ್ಪ ಜೀವನ, ಎಲ್ಲದರಲ್ಲೂ ಹಂಗೇನೆ, ಇಷ್ಟೇನೆ ಇಷ್ಟೇನೆ, ಇದಕ್ಕೋಸ್ಕರ ಇಷ್ಟು ಕಷ್ಟ ಬೀಳ್ಬೇಕು, ಇದಕ್ಕಾಗಿ ಹಿಂಗೆ ಮಾಡ್ಬೇಕಾ ಅಂತ ಬೇಜಾರಾಗ್ಬಿಡೋದು. ನೀನು ಬಂದಾಗಿಂದ ನನಗೇನೋ ಒಂಥರ ಇನ್ಮೇಲೆ ನನ್ನ ಮಕ್ಕಳು ಇದ್ದಾರೆ, ನಿನ್ನ ನೋಡ್ಕೋಬೇಕು, ನನ್ನ ಮಕ್ಕಳಿದ್ದಾರೆ, ನನ್ನ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆ ಲೈಫ್ ಕೊಡಬೇಕು ಅಂತ ನನ್ನ ಮನಸ್ಸಿಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಇನ್ಮೇಲಿಂದ ಚೆನ್ನಾಗಿ ದುಡ್ದೇ ದುಡಿತೀನಿ, ನೀನು ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೊಂತೀನಿ.
ಒಳ್ಳೇನು ಕಣಮ್ಮ, ಯಾವುದೇನೆ ಕುಡಿಯೋದಾಗಲಿ, ಅದು ಇದು ತಿಂಬೋದಾಗಲಿ, ಹಾಂ ಅದು ಇದು ದುಡ್ಡು ಅಧ್ವಾನ ಮಾಡೋದಾಗಲಿ ಅಂಥದ್ದೇನೂ ಇಲ್ಲ. ನನ್ನ ಮಗ ದುಡ್ಡು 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 ದುಡ್ದು ಅವಳು ಕೈ ಕೊಡಾಳು, ಹಾಳಾದ ಮುಂಡೆ ಎಲ್ಲ ಹಾಳು ಮಾಡಿಕ್ಕಿದ್ಲು. ಹ್ಞೂ ನಾನು ಬಡ್ಕಂಡೆ, ಏನು ಮಾಡೋಣ, ಒಳ್ಳೆಯವಳು ಒಳ್ಳೆಯವಳು ನನ್ನ ಹೆಂಡ್ತಿ ಅಂತೇಳಿ ತಗೊಂಬಂದು ಕೊಟ್ಟ. ಪಾಪ ದುಡ್ಡು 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 ಒಂದು ರೂಪಾಯಿ ದುಡ್ಡು ಉಳಿಸಿಲ್ವಲ್ಲಕ್ಕಮ್ಮ, ಎಲ್ಲ ಬರೀ ಅಧ್ವಾನ ಮಾಡೋದ್ಲು. ಹ್ಞೂ ಅಧ್ವಾನ ಮಾಡೋದ್ಲು. ಅದಕ್ಕೆ ಇನ್ಮೇಲೆ ನಾ ಬುದ್ಧಿವಂತಾಗಿ ದುಡ್ದು ಈ ಕೇಳಪ್ಪ ಮಸ್ತ ದುಡ್ದು ಅನ್ಕಂಡೆ, ದುಡ್ಡು ದುಡ್ದು ಒಂದು ರೂಪಾಯಿ ಕೆಮ್ತಿರ್ಲಿಲ್ಲ, ಹಂಗೆ ತಕೊಂಬಂದು ಕೊಡಾನು. ಎಲ್ಲೂ ಏನು ಕಳೆದಿಲ್ಲ ಏನಿಲ್ಲ ನನ್ನ ಮಗ. ಹ್ಞೂ ಇಷ್ಟು ದಿವಸ ದುಡ್ದಿದ್ಕೊನು ಇಷ್ಟೊತ್ತಿಗೆಲ್ಲ ಟೌನ್ನ ಒಂದು ಮನೆ ಕಟ್ ತಕೊಂಡು ಒಂದು ಮನೆ ಕಟ್ಬೋದು ಐದು ಸೈಡ್ ತಕೊಂಡು ಅಷ್ಟು ದುಡ್ಡು ದುಡ್ದು ಹಾಕ್ಯವನಿ ನನ್ನ ಮಗ. ಹ್ಞೂ ಏನು ಮಾಡೋಣ, ಹಾಳಾದವಳೆ ಎಲ್ಲ ಹಾಳು ಮಾಡಿಕ್ಕಿದ್ಲು ಬೇವಸಿ. ಸುಮ್ಕಿರಿ ಇವಾಗ ಯಾಕೆ, ಇವಾಗ ಒಳ್ಳೊಳ್ಳೆ ಬಂದವಳೆ, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕತ್ತ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗ್ರಿ, ಯಾವ್ದು ಇರೋದಿಲ್ಲ. ಒಟ್ನಲ್ಲಿ ನೀನು ಸ್ವಲ್ಪ ಜೋರಾಗಿರ್ಬೇಕಣಮ್ಮ, ಅವರು ಸ್ವಲ್ಪ ಜೋರಾಗಿದ್ದಾರೆ ತಾಯಿ ಮಗಳಿಬ್ರು, ನೀನು ಸ್ವಲ್ಪ ಅವ್ರಿಗಿನ್ನ ಜೋರಾಗಿದ್ರೆ, ಹ್ಞೂ ಜೋರಾಗಿದ್ದರೆ ಮಾತ್ರ ಈಗಿನ ಕಾಲ. ಅದಕ್ಕೆ ನೀನು ಸ್ವಲ್ಪ ಜೋರಾಗಿ ಇಟ್ಕೊಂಡು ಎದುರಿಸ್ಕೊಂಡು ಹೋಗು, ಯಾವುದಿರೋದಿಲ್ಲ. ಸುಮ್ಮನೆ ಇರ್ತೀನಿ, ನೀವೇನು ಹೇಳೋದಿದ್ದು ನಂದು ಮನೆ ಅನ್ಬೇಕು. ಹಾಂ ನಂದು ಮನೆ ನನ್ನ ಗಂಡ ಅನ್ಬೇಕು. ಹಾಂ ಏನಾನ ಹೆಚ್ಚಾಗಿ ಮಾತಾಡಿದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸು ಹೇಳ್ತೀನಿ. ಹ್ಞೂ ಆವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ಸರಿಯಾಗಿ ಎದುರಿಸ್ಬೇಕು ನೀನು. ಹೆಂಗೋ ಬಿಡಕ್ಕ, ಅಷ್ಟು ಅಂತ ಗಂಡನ ಕಟ್ಕೊಂಡು ನಾನು ತುಂಬ ಅಂದೋಗಿದ್ದೆ, ತುಂಬ ಕುಡಿತಿದ್ದೆ. ಏನು ಮಾಡೋಣ, ಅವರು ಮೇಸ್ತ್ರಿ ಇವರು ತುಂಬ ಕೆಲಸ ಕೊಟ್ಟಿದ್ರು. ಏನು ಮಾಡೋದು, ಅವಾಗೆಲ್ಲನ ಕುಡಿದ್ಬಿಟ್ಟು ಕೆಲ್ಸಕ್ಕೆ ಹೋಗಿ ಹಿಂಗೆ ಮಾಡ್ಕೊಂಡಿರೋದ್ರಿಂದ ಅವರು ನಿನಗೆ ಒಳ್ಳೇದು ಮಾಡ್ತೀನಮ್ಮ, ನಿನ್ನ ಜೀವನ ಚೆನ್ನಾಗಿರಂಗೆ ಮಾಡ್ತೀನಿ, ನಿನ್ನ ಜೀವನ ನಿನ್ನ ಮಕ್ಳಿಗೇನೋ ಒಂದು ಒಳ್ಳೆ ಎಜುಕೇಷನ್ನು ಒಳ್ಳೆ ಲೈಫ್ ಸಿಗಂಗೆ ಮಾಡ್ತೀನಿ ಅಂತೇಳಿ ಹೇಳಿದರು. ಹಂಗೇನೆ ಇವತ್ತು ನನಗೆ ನಿಜವಾಗ್ಲೂ ಒಳ್ಳೇದು ಮಾಡಿದ್ರು ಅಂತ ನೆನೆಸ್ಕೊಂತ ಇದ್ದೀನಿ.
ಅದೇ ಅವಣ್ಣ ಇವನು ನೋಡ್ಕೊಂಬತ್ತಂತೂ ಸ್ವಲ್ಪ ಎಜುಕೇಷನ್ ಅದೂ, ಯಾಕಂದ್ರೆ ಅವ್ರ ಕೆಲ್ಸಕ್ಕೆ ಹೋದ್ಮೇಲೆ ಅವರು ನೋಡ್ಕೋಬೇಕಲ್ಲ ಲೆಕ್ಕಕ್ಕಯ್ಯ, ಅವ್ರ ಕೆಲ್ಸಕ್ಕೆ ಹೋಗಿದ್ದು ಇವ್ರ ಗಂಡ. ಅದಕ್ಕೇನೆ ಹ್ಞೂ ಬಿಡು, ಅದು ಮರ್ತ್ಕೊಬಿಡು. ಹೋದ ಅವನು, ಇನ್ನು ಇನ್ನೆಷ್ಟು ಅವನ ಬಗ್ಗೆ ಯೋಚನೆ ಮಾಡಿರಿ ಇನ್ನೇನು ಬರೋಂಗಿಲ್ಲ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ನ ಆಯಾಸ ಅಷ್ಟಕ್ಕಿತ್ತು ಅನಿಸುತ್ತೆ ಬಿಡು, ಹೋಗ್ಲಿ, ತಲೆ ಕೆಡಿಸ್ಕೊಬೇಡ. ಇನ್ನು ನೀನು ಮಾಡ್ಕೊಂಡು ಉಣ್ಕೊಂಡು ಮಕ್ಳು ನೋಡಿಕೊಂಡು ಚೆನ್ನಾಗೆ ಈ ಮನೆಯ ಕೆಲಸ ಏನೋ ನೀನಾತು, ನೀನು ಚೆನ್ನಾಗಿ ಗೌರವವಾಗಿ ಇದ್ಕೊಂಡು ಹೋಗಷ್ಟೇ. ಈಗಳಪ್ಪ ಸುರೇಂದ್ರಪ್ಪ ಮದುವೆ ಆಗಿದ್ದಕ್ಕೂ ಒಳ್ಳೆ ಹೆಸ್ರು ತಗೊಂಬಂದ್ರೆ ಸಾಕು. ಒಳ್ಳೆ ಹೆಂಡ್ತಿ, ಒಳ್ಳೆ ಹುಡುಗಿ ಸಿಕ್ತಪ್ಪ, ಒಳ್ಳೆ ಎಮ್ ಸಿಕ್ತು, ಮದುವೆ ಆಗಿದ್ಕು ಸುರೇಂದ್ರಪ್ಪನ ಜೀವನ ಇವತ್ತು ಚೆನ್ನಾಗೈತಪ್ಪ ಅಂತೇಳಿ ಒಂದು ನಾಲ್ಕಾರು ಮಾತಾಡಿರಿ, ನನಗೆ ಅಷ್ಟೇ ಸಾಕು. ಹ್ಞೂ ಅಷ್ಟೇ ಸಾಕು ನನಗೆ, ಅದೇ ನೆಮ್ಮದಿ, ಸರಿನಾ? ಇದು ಮನಸ್ಸನ್ನ ಇಟ್ಕೊಂಡು ನೀನು ಚೆನ್ನಾಗಿ ಇಟ್ಕೊಂಡು ಹೋಗು ಅಷ್ಟೇ. ಸ್ವಲ್ಪ ಸೌಭಾಗ್ಯಗೆ ಧೈರ್ಯ ಹೇಳ್ತಾ ಇದ್ದೀನಿ, ಇವರು ಇಂಥವ್ರು, ನೀನು ಹೆಂಗಿರ್ಬೇಕು ಹಂಗಿರ್ಬೇಕಣಮ್ಮ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮತ್ತು ಅವ್ರಿಗೆ ನೀನು ಹೆದ್ರಿಕೆ ಮಾತಾಗಲಿ ಅದೆಲ್ಲ ಮಾಡಬೇಡ, ಧೈರ್ಯವಾಗಿರು, ಅವ್ರು ಇಂಥವ್ರು ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ದೀನಿ, ಎಲ್ಲ ಮಾತಾಡ್ತಾ ಇದ್ದೀನಿ. ಮುಂಚೆಗೆಲ್ಲ ಹೇಳ್ಬೇಕಲ್ಲ, ಅದಕ್ಕೆ ಎಲ್ಲ ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ರ ತಾಯಿ ಮಗಳಿಬ್ರು ಜೋರು ಮಾಡಿ ಸೌಭಾಗ್ಯನ ಸ್ವಲ್ಪ ಬೇಕಾದರೆ ಹೆಂಗೆ ಬೇಕಾದ್ರೂ ಜೋರು ಮಾಡಿ ಅವಳನ್ನ ಎದುರಾಕ್ ಎದುರಿಸ್ಬಿಡ್ತಾರೆ. ಅದಕ್ಕಾಗಿನೇ ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.